ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ ಐವತ್ತೆಂಟನೇ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಮತ್ತು ಬೆಸ್ಟ್ ಆಫ್ ಟೆನ್ ತೆಗೆದುಕೊಂಡಿದ್ದೇನೆ. ಹರಿಬರಿ ಕಾರ್ಪೊರೇಟ್ ಲೈಫ್ ಮತ್ತು ಪರ್ಸನಲ್ ಲೈಫ್ ನಡುವೆಯೂ ಒಂದು ಕೈಂಕರ್ಯ ಅಂದ್ಕೊಂಡು ಮಾಡ್ತಾ ಇದ್ದೇನೆ. ದಯಮಾಡಿ ಕ್ಷಮಿಸಿ ಅವಸರವಂತ ಅನಿಸಿದರೆ. ಓಕೆ, ಇವತ್ತಿನ ವ್ಯೂವರ್ಸ್ ಯಾರ್ಯಾರು ಪ್ರಶ್ನೆಗಳು ಕೇಳಿದ್ದಾರೆ ನೋಡ್ಬಿಡೋಣ. Umesh, Raju, Rashmi, Sukhesh, Kotramma as usual, Kavishaila regular viewer as usual, then Prema ಅನ್ನೋರು ಕೇಳಿದ್ದಾರೆ, ಹನುಮಂತ ನೀಲ್ಗುಂದಿಯಿಂದ, then Ajay, then Kapil Dev Vaddar ಅಂತ. ಬೆಸ್ಟ್ ಆಫ್ ಟೆನ್ ತೆಗೆದುಕೊಂಡಿದ್ದೇನೆ. ಹೇಗಿದೆ ನಿಮ್ಮ ಜೀವನ ಎಲ್ಲರಿಗೂ? ಒಳ್ಳೇದಾದಾಗ ಬಾಬಾ ಇದ್ದಾನೆ, ಒಳ್ಳೇದಿಲ್ಲದೆ ಇದ್ದಾಗ ಬಾಬಾ ಎಲ್ಲಿದ್ದಾನೆ ಅಂತ ಹೇಳೋದು ಮಾತ್ರ ಖಂಡಿತ ಮಾಡಬೇಡಿ ಸ್ನೇಹಿತರೆ. ನಮ್ಮ ನಮ್ಮ ಕರ್ತವ್ಯ ಕರ್ಮಣ್ಯವಾಧಿಕಾರಸ್ಥೆ ಅನ್ನೋ ಥರ ಮಾಡ್ಕೊತ ಹೋಗಬೇಕು. ಏರುಪೇರಾಗುತ್ತೆ, ಏರುಪೇರಾದ್ರೇ ಜೀವನ. ಯಾಕಂತಂದರೆ life line E C G ಗ್ರಾಮಲ್ಲಿ ಹೀಗೆ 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 ಬರ್ತಾ ಇರುತ್ತೆ, ಟಿಂಗ್ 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 ಅಂತ ಅಲ್ವಾ? ಹಾರ್ಟ್ ಬೀಟ್ ಮೆಷರ್ ಮಾಡ್ಬೇಕಾರೆ ಅದು ಸ್ಟ್ರೇಟ್ ಆಗೋಗ್ಬಿಟ್ರೆ ಸತ್ತೋಗ್ಬಿಟ್ರೆ ಲೆಕ್ಕ, ಮನುಷ್ಯ ಬೀಟ್ ಇಲ್ಲ ಅಂತ. ಲೈಫ್ ಅಂದಮೇಲೆ ಏರುಪೇರಿನ ಜೀವನ ಅಂತ ಕವಿಯೊಬ್ಬರು ಹೇಳಿದ್ದಾರೆ. ಶುರು ಮಾಡೋಣವಾ? ಹಾಂ, ಉಮೇಶ್ ಬಂಟ್ವಾಳ್ ಅವರಿಂದನೇ ತಗೊಂಬೋಣ. ಉಮೇಶ್, ಮಳೆ ನಿಂತಿದೆಯಾ ಹೇಗೆ? ನೂರ ಎಪ್ಪತ್ತೆರಡು ಬೆಂಗಳೂರಲ್ಲಿ ಮಳೆ ನಿಂತಿದೆ, ಆದರೂ ಕೆಲವು ಕೆಲವು ಸಲ ಸಾಯಂಕಾಲ ಮಳೆ ಬರ್ತಾ ಇದೆ ಉಮೇಶ್ ಅವರೇ. Umesh Bantwal one hundred and seventy two, ನೂರ ಎಪ್ಪತ್ತೆರಡು. ಬಾಬಾ ಏನು ಹೇಳ್ತಿದ್ದಾರೆ ಉಮೇಶ್ ನೋಡೋಣವಾ? ಓಕೆ, ನಿಮ್ಮಷ್ಟೇ ಕುತೂಹಲ ನನಗೂ ಇದೆ. ರೋಗದಿಂದ ಭಯವು ಎನ್ನಬೇಡ, ನನ್ನ ಮಂತ್ರ ಜಪವನ್ನು ಮಾಡುತ್ತಾ ಗುರುವಾರದಂದು ಹತ್ತು ಜನರಿಗೆ ಊಟವಿಡು, ಆರೋಗ್ಯ ಉಂಟಾಗುವುದು ಅಂತ ಬರ್ತಾ ಇದೆ. ನಿಮ್ಮ ಸಮಸ್ಯೆ ನಿಮಗೆ ಗೊತ್ತು, ಹತ್ತು ಜನಕ್ಕೆ ಮೀಲ್ಸಿ ಕೊಡಬೇಕಂತೆ. ಹಣ ಹತ್ತು ಜನಕ್ಕೆ ಎಲ್ಲಿ ಬಡಿಸೋದಾಗತ್ತೆ ಊಟ ಅಂತ ಹಂಗೆ ಕೇಳಬೇಡಿ. ನಿಮಗೆ ಬಡಿಸಿ ಊಟಕ್ಕೆ ಹಾಕೋಕ್ಕಾಗದೇ ಇದ್ದರೆ ಹತ್ತು ಜನಕ್ಕೆ ಅನ್ನ ಸಾಂಬಾರಿಗೆ ದುಡ್ಡು ಕೊಟ್ಬಿಡಿ. Okay, yes Umesh. Raju Magadi road regular viewer, ಇವರು ಕೂಡ ಝೀರೋ ಝೀರೋ ಫೈವ್ ಕೇಳಿದ್ದಾರೆ. ರಾಜು ಅವರೇ, ಮಾಗಡಿ ರೋಡಿಂದ ಒಂದ್ಸಲ ಕಾಣಬೇಕು ಉಮೇಶ್ ಅಣ್ಣ ಅಂದರೆ ಖಂಡಿತ ನಂಬರ್ ಕೊಟ್ಟಿದ್ದೀನಿ, ಮಾಡಿ. ಕುಷ್ಠರೋಗಿ ನಿನ್ನ ಕೈಲಾದಷ್ಟು ದಾನ ಮಾಡು ರಾಜು ಅವರೇ, ನನ್ನ ಕೆಲಸ ನಿನ್ನ ಕೆಲಸ ಕೈಗೂಡುವುದು. ಹಾಗೆಯೇ ಸಾಯಿರಾಮ್ ಎಂದು ನೂರ ಎಂಟು ಸಾರಿ ಜಪ ಮಾಡು, ನಿನಗೆ ಒಳ್ಳೆಯದಾಗುವುದು. ನೋಡಿ, ನೂರ ಎಂಟು ಸರ್ತಿ ಸಾಯಿರಾಮ್ ಸಾಯಿರಾಮ್ ಜಪ ಮಾಡಿ. ಕುಷ್ಠರೋಗಿ, ಅಯ್ಯೋ ಇವಾಗ ಲೆಪ್ರಸಿಯನ್ನು ಎಲ್ಲಿ ಹುಡ್ಕೊಂಡು ಹೋಗೋಣ ಅಂತ ಕೇಳಬೇಡಿ, ಅಲ್ಲಿ ಇಲ್ಲಿ ಸಿಗ್ತಾ ಇರ್ತಾರೆ ಲೆಪ್ರಸಿ ಪೇಷಂಟ್ಸ್, ಅವರಿಗೆ ಸೇವೆ ಮಾಡುವಂತ ಬಾಬಾ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೈಸೂರು ರಶ್ಮಿ, ನಮ್ಮ ಫೇವ್ರೇಟ್ ಊರು ಮೈಸೂರಿಂದ ರಶ್ಮಿ ನಾನ್ನೂರ ನಲವತ್ತೇಳು ಡಬಲ್ ಫೋರ್ ಸೆವೆನ್. ಮತ್ತೇನು ರಶ್ಮಿ ಸಮಾಚಾರ?
ಅಣ್ಣ, ನೀವು ಮಾತಾಡಿದ್ರೆ ನಮ್ಮ ಜೊತೆ ಕುತ್ಕೊಂಡು ಮಾತಾಡ್ದಂಗೆ ಇರುತ್ತೆ ಅಂತ ನನ್ನ ಸಹೋದರಿ ಒಬ್ಬರು ಕಾಲ್ ಮಾಡಿ ಹೇಳಿದರು. ಹಾಗೆ ಅಲ್ವಾ, ಇಂಟ್ರ್ಯಾಕ್ಷನ್ ಅಂದ್ರೆ ಹಾಗೇ ಇರಬೇಕು, ಕಾಟಾಚಾರಕ್ಕೆ ಇರಬಾರ್ದು. ಎಷ್ಟೇ ಅರ್ಜೆಂಟ್ ಇದ್ರೂ ಕೂಡ ನಾವು ಮತ್ತೊಬ್ಬರಿಗೆ ಸಮಯ ಮಾಡ್ಕೊಳ್ತೀವಿ. ಯೋಚನೆ ಮಾಡದೆ ನನ್ನ ಮೇಲೆ ಭಾರ ಹಾಕಿ ನನ್ನ ನಾಮ ಜಪವನ್ನು ನಿತ್ಯ ಮಾಡು ಅಂತ ಹೇಳ್ತಾ ಇದ್ದಾರೆ ರಶ್ಮಿ ಬಾಬಾ ಅವರು. ಯಾವುದು ಅನಗತ್ಯ ಯೋಚನೆ ಮಾಡಬಾರ್ದಂತೆ ರಶ್ಮಿ ನೀನು. ನೆಕ್ಸ್ಟ್ ಸುಖೇಶ್ ಹಾಸನದಿಂದ ಐದುನೂರ ಎಪ್ಪತ್ತೊಂಬತ್ತು, five seventy nine, five seven nine. Sukhesh ಅವರೇ ಏನು ಹೇಳ್ತಾರೆ ನೋಡೋಣ ಬಾಬಾ ಅವರು. Five hundred and seventy nine, sixty four, okay, seventy nine hill. ಇಪ್ಪತ್ತೊಂದು ಮಂಗಳವಾರಗಳು ನಿನ್ನ ಹೆಂಡತಿಯನ್ನು ಬ್ರಹ್ಮಚರ್ಯ ವ್ರತ ಪಾಲಿಸುತ್ತಾ ಹನುಮಂತನ ವಿಗ್ರಹಕ್ಕೆ ಸುತ್ತಲೂ ಪ್ರದಕ್ಷಿಣೆ ಮಾಡುವಂತ ಬರ್ತಾ ಇದೆ ಸುಖೇಶ್. ನೀವು ಪತಿವ್ರತಾಚರಣೆ ಮಾಡಿಕೊಂಡು ಆಗಿರ್ತಕ್ಕಂಥ ನಿಮ್ಮ ಹೆಂಡತಿನ ಕರ್ಕೊಂಡು ಬ್ರಹ್ಮಚರ್ಯನೆ ಪಾಲನೆ ಮಾಡಿಕೊಂಡು ಅಂದ್ರೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಪ್ಪತ್ತೊಂದು ಮಂಗಳವಾರ ಹೆಂಡತಿನ ಕರ್ಕೊಂಡು ಹನುಮಂತನ ವಿಗ್ರಹ ಸುತ್ತಲೂ ಪ್ರದಕ್ಷಿಣೆ ಹಾಕಬೇಕಂತ, twenty one Tuesdays. Okay okay Sukesh. Kotramma Kottur ಏನನ್ನತ್ತೆ? ನಾನ್ನೂರ ಒಂದು. ಕೊಟ್ರಮ್ಮ ಅವರು ನಾನ್ನೂರು ಮೇಲೆ ಕೇಳಿಬಿಟ್ಟಿದ್ದಾರೆ ಈ ಸಲ. ನಿಮ್ಮ ಸಮಸ್ಯೆ ನಿಮ್ಮಲ್ಲಿದೆ ಕೊಟ್ರಮ್ಮ, ಮನೇಲೆಲ್ಲ ಆರಾಮಾಗಿದ್ದಾರಾ? ಓಕೆ. ಶ್ರೀ ಸಾಯಿ ಲೀಲಾಮೃತವನ್ನು ಅಂದರೆ ಬಾಬಾ ಚರಿತ್ರೆಯನ್ನು ಪಠಣ ಮಾಡು, ನಿನ್ನ ವ್ಯಾಪಾರ ಅಭಿವೃದ್ಧಿ ಆಗುವುದು. ಅಣ್ಣ ನಾನೇನು ವ್ಯಾಪಾರ ಮಾಡ್ತಾ ಇಲ್ವಲ್ಲ ಅಂತ ಕೇಳಿಬಿಡಿ, ನಿಮ್ಮ ಮನಸ್ಸಿನ ಗೊಂದಲಕ್ಕೆ ಸಾಯಿ ಸಚ್ಚರಿತೆಯ ಪಠಣ ದಿವ್ಯ ಔಷಧ ಅಂತ ಹೇಳ್ತಾ ಇದ್ದಾರೆ ಬಾಬಾ. ನೆಕ್ಸ್ಟ್ ಕವಿ ಶೈಲಾ ನೂರ ಎಂಬತ್ತೊಂಬತ್ತು, ಇವರು ರೆಗ್ಯುಲರ್ ವ್ಯೂವರು. Kavi Shaila one eighty nine, one eight nine. ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ಶೈಲಾ ಅವರೇ, ನಿಮ್ಮ ಮನೆಯಲ್ಲಿ ನಾನಿದ್ದೇನೆ, ಆದರೆ ನೀವು ಕಾಣದೆ ನೊಂದುಕೊಳ್ಳುತ್ತಾ ಇದ್ದೀರಾ. ನನ್ನ ವಿಭೂತಿಯನ್ನು ಧರಿಸಿ ನನ್ನ ನಾಮ ಜಪವನ್ನು ನಿತ್ಯ ಪಠಿಸಿ ನಿಮ್ಮ ಕಷ್ಟಗಳು ತೊಲಗುವು. ನೋಡಿ, ಕೆಲವು ಸಲ ಅನ್ಕೊಳ್ತೀವಿ ಎಲ್ಲಿ ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ನಮ್ಮ ಎದುರಿಗೆ ಇರ್ತಾನೆ ಭಗವಂತ. ಕಾಯ ವಾಚ ಮನಸ ದೈಹಿಕವಾಗಿ ಎದುರಿಗಿದ್ರಷ್ಟೇ ಎದುರಂತಲ್ಲ, ಬಡವನ ರೂಪದಲ್ಲಿ ಬರಬಹುದು, ಅತಿಥಿಯ ರೂಪದಲ್ಲಿ ಬರಬಹುದು, ತಂದೆ ತಾಯಿಗಳ ರೂಪದಲ್ಲಿ ಇರ್ಬೋದು, ನಮ್ಗೆ ಆಶೀರ್ವಾದ ಮಾಡ್ತಾ ಇರ್ಬೋದು. ಅದನ್ನು ನಾವು ಮನಗಾಣಬೇಕು. ನಿಮ್ಮ ಮನೆಯಲ್ಲೇ ಇದ್ದೀನಿ ನಾನು, ಆಂದೋಲನ ಮಾಡಬೇಡ ಎಲ್ಲಿದ್ದೀನಿ ಅಂತ ಅಂತ ಹೇಳ್ತಾ ಇದ್ದಾರೆ ಬಾಬಾ ಅವರು. ಹ್ಞೂ ನೊಂದ್ಕೋಬೇಡಿ, ನನ್ನ ವಿಭೂತಿ ಧರಿಸ್ರಿ, ಒಳ್ಳೇದಾಗುತ್ತೆ, ನನ್ನ ನಾಮ ಜಪ ಮಾಡಿ ಅಂತ ಹೇಳ್ತಾ ಇದ್ದಾರೆ ಶೈಲಾ ಅವರೇ. ನೆಕ್ಸ್ಟ್ ಪ್ರೇಮ ಎರಡು ನೂರ ಹನ್ನೆರಡು. ನಮ್ಮ ಆಂಟಿ ಹೆಸರು ಪ್ರೇಮ, ಅವರು ಪುತ್ತೂರಲ್ಲಿ ಇರ್ತಾರೆ. ಈ ಪ್ರೇಮ ಊರ ಹೆಸರು ಕೊಟ್ಟಿಲ್ಲ, ನಮ್ಮ ಆಂಟಿ ವಾಟ್ಸಪ್ಪಲ್ಲಿಲ್ಲ, ಸೊ ನಮ್ಮ ಆಂಟಿ ಅಲ್ಲ ಅವರು. ಸೊ ಎರಡು ನೂರ ಹನ್ನೆರಡು, ನೀನು ನೆನೆಸಿರುವ ಕಾರ್ಯಗಳನ್ನು ಸಾಧಿಸಬೇಕಾದರೆ ಸುಂದರಕಾಂಡದ ಇಪ್ಪತ್ತೊಂದನೇ ಸರ್ಗವನ್ನು ನಲವತ್ತೊಂಬತ್ತು ದಿನಗಳನ್ನು ಪಠಣ ಮಾಡು ನಿಯಮದಿಂದ ಅಂತ ಬರ್ತಾ ಇದೆ ಪ್ರೇಮ ಅವರೇ. ನೋಡಿ, ಬಾಬಾ ಹೇಳೋದು ವಿಷ್ಣು ಸಹಸ್ರನಾಮ ಸುಂದರಕಾಂಡ, ವಿಷ್ಣು ಸಹಸ್ರನಾಮ ಸುಂದರಕಾಂಡ, ಸುಂದರಕಾಂಡ ಬಂತು ನೋಡಿ, ಆಯಿತಾ. ಸುಂದರಕಾಂಡದ ನಲವತ್ತೊಂಬತ್ತು ದಿನಗಳ ಪಠಣ ಇಪ್ಪತ್ತೊಂದನೇ ಸ್ಟ್ಯಾಂಜವನ್ನು ಮಾಡಬೇಕಂತೆ ಪ್ರೇಮ ಅವರೇ, ಒಳ್ಳೇದಾಗತ್ತೆ. ನೆಕ್ಸ್ಟ್ ಹನುಮಂತ ನೀಲ್ಗುಂದ್, ಊರ ಹೆಸರು ಹೇಳಿಲ್ಲ, ನಂಬರ್ ಫೋರ್ ನೈಂಟಿ ನೈನ್. ನೀಲ್ಗುಂದನ ಸರ್ನೇಮ್ ಇರ್ಬೋದು ಮೋಸ್ಟ್ಲಿ ಅವರದು, ನೋಡೋಣ. Four ninety nine.
ಹನುಮಂತ ಅವರೇ, ಸಕಲ ಮಾನವರ ಉದ್ಧಾರಕ್ಕಾಗಿ ಬಾಬಾರವರ ಅವತಾರ, ಆದ್ದರಿಂದ ಆತನ ಚರಿತ್ರೆಯನ್ನು ಪಠಣ ಮಾಡಿದವರು ಜೀವನ ಸಾಧಿಸ್ತಾರೆ ಅಂತ ಬರ್ತಾ ಇದೆ, ಆಯಿತಾ? Again Baba is hinting you to chant, to make ನಾಮಸ್ಮರಣ and also ಓದೋದನ್ನು ನೀನು ಪಠಣ ಮಾಡಬೇಕಂತೆ. ಓಕೆ ಹನುಮಂತವರೇ. Next Ajay one twenty N one twenty one. Ajay ಅನ್ನೋರು ಇಬ್ಬರು ಪರಿಚಯ ಇದ್ದಾರೆ, ಪ್ರತಿಷ್ಠಿತ ವ್ಯಕ್ತಿಗಳು ನಮಗೆ. ಒಬ್ಬರು ಸಿನಿಮಾ ನಟ ಅಜಯ್, ನನ್ನ ಕಸಿನ್ ಆಗಬೇಕು ದೂರದಿಂದ, ಹೊಸಪೇಟೆಯವನು ಬಳಗ. ಇನ್ನೊಬ್ಬರು Ajay Warrier singer. Okay, so ನೂರ ಇಪ್ಪತ್ತ ಒಂದು ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣವಾ? ದಯಮಾಡಿ ಕ್ಷಮಿಸಿ, ಕಾರ್ಪೊರೇಟ್ ಒತ್ತಡ, ಅವಸರದಲ್ಲಿದ್ದೀನಿ. ನೂರ ಇಪ್ಪತ್ತೊಂದು, ವಿವಾಹ ಕಾರ್ಯವು ನಿಮ್ಮ ಗ್ರಹದಲ್ಲಿ ನಾಲ್ಕು ಮಾಸಗಳಲ್ಲಿ ನಡೆಯುವುದು. ನನ್ನ ಚರಿತ್ರೆ ಪಠಣವನ್ನು ಮಾಡಿರಿ, ಕಲ್ಯಾಣ ತಪ್ಪದೇ ಆಗುವುದು ಅಂತ ಬರ್ತಾ ಇದೆ ಅಜಯ್ ಅವರೇ. ನೀವು ಮದುವೆಯನ್ನು ಕೇಳಲಿಲ್ಲ ಅಂತಂದರೆ ನಾಲ್ಕು ವಾರದಲ್ಲಿ ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ. ಓಕೆ, ಕಪಿಲ್ ದೇವ್ ವಡ್ಡಾರ್, ಇವ್ರ ಹೆಸರು ಚೆನ್ನಾಗಿದೆ, ಕಪಿಲ್ ದೇವ್ ವಡ್ಡಾರ್. ಪಾಪ ಫೋನ್ ನಂಬರ್ ತೊಗೊಂಡು ಮಾಡಿ ನಂಬರ್ ಹೇಳೋದಲ್ದೇ ಕೆಲಸನೂ ಕೇಳಿದರು ಪಾಪ. ಟ್ರೈ ಮಾಡೋಣ, ಎಲ್ಲರೂ ಏನೋ ಕಷ್ಟ ಇದೆ, ಸಂಕಷ್ಟ ಇಲ್ರಿ. Four hundred and eighty nine, ನಾಲ್ಕುನೂರ ಎಂಬತ್ತ ಒಂಬತ್ತು. ಓಕೆ, ನೋಡೋಣ ಏನು ಹೇಳ್ತಾ ಇದ್ದಾರೆ ಕಪಿಲ್ ಅವರೇ. ನನ್ನ ಮಾತನ್ನು ನಿಯಮದಿಂದ ಪಾಲಿಸಿ, ಒಳ್ಳೆಯ ಮನಸ್ಸಿನಿಂದ ಯಾರನ್ನೂ ಕೇಳದೆ ಜೀವನ ಸಾಗಿಸು. ನೋಡಿ ಏನು ಹೇಳ್ತಾ ಇದ್ದಾರೆ ಬಾಬಾ, ನನ್ನ ಮಾತನ್ನು ನಿಯಮದಿಂದ ಪಾಲಿಸಿದರೆ ಬಾಬಾ ಸಚ್ಚರಿತೆಯಲ್ಲಿ ಏನು ಹೇಳಿದರೆ ಅದನ್ನು ನಾವು ಪಠಣ ಮಾಡಬೇಕು. ಅವು ಸುಮ್ಮನೆ ಸಚ್ಚರಿತೆ ಸುಮ್ಮನೆ ಬುಕ್ಕಲ್ಲ, ಗುಡ್ ಸೈಕಾಲಜಿ ಬುಕ್ ಅದು. ನನ್ನ ಮಾತನ್ನು ನಿಯಮದಿಂದ ಪಾಲಿಸಿರಿ, ಒಳ್ಳೆಯ ಮನಸ್ಸಿನಿಂದ ಯಾರನ್ನು ಕೇಳಬೇಡ. ಕೆಲವು ಸಲ ನಾವು ತುಲನೆ ಮಾಡ್ತೀವಿ ಅಲ್ಲ, ನಾವು ಮಾಡಿ ಸರಿ ಇದೆಯಾ, ನಾವು ಮಾಡಿದೀವಾ ಮಾಡಿದೀವಾ ಅಂತ ಬೇರೆ ಅಪ್ರು ತೊಗೊಳಕ್ಕೆ ಹೋಗ್ತೀವಿ, ಅವ್ರು ಆಟ ಆಡಿಸ್ತಾ ಇರ್ತಾರೆ ನಮಗೆ. ನಿಮ್ಮ ಮನಸ್ಸು ನಿಮಗೆ ಗೊತ್ತು, ನಿಮ್ಮ ಆತ್ಮ ನಿಮಗೆ ಗೊತ್ತು. ಆದ್ದರಿಂದ ನಿಮ್ಮ ಆತ್ಮವನ್ನು ಮೆಚ್ಚಿದ ಭಗವಂತ ಪರಮಾತ್ಮ ಮೆಚ್ಚಿಸಿದಾಗೆ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ನನ್ನ ಮಾತನ್ನು ನಿಯಮದಿಂದ ಪಾಲಿಸು, ಒಳ್ಳೆಯ ಮನಸ್ಸಿನಿಂದ ಯಾರನ್ನೂ ಕೇಳದೆ ಜೀವನವನ್ನು ಸಾಗಿಸು ಅಂತ ಬರ್ತಾ ಇದೆ ಕಪಿಲ್ ಅವರೇ. ಮನಮಂದಿರ ಹಾಡು ಮೆಚ್ಕೊಂಡಿದ್ದೀರಿ. ಆಮೇಲೆ ಮುರುಗೋಡಕ್ಕೆ ಹೋಗಿ ಬಂದಿದ್ದರಿಂದ ಮುರುಗೋಡಪ್ಪನವರ ಹತ್ರ ಹಾಡಿರ್ತಕ್ಕಂತಹ ತಂದೆ ಚಿದಂಬರ ದೀಕ್ಷಿತರು, ಅದನ್ನು ಇಪ್ಪತ್ನಾಲ್ಕು ಲೈನ್ ಇದೆ ಅಣ್ಣ ಹೇಗೆ ಹಾಡಿದ್ರಿ ಅಂತ ಫೇಸ್ಬುಕ್ ನೋಡಿ ತುಂಬ ಜನ ಫೋನ್ ಮಾಡಿದ್ರಿ, ತುಂಬ ಜನ ಇನ್ಬಾಕ್ಸ್ ಮಾಡಿದ್ರಿ, ತುಂಬ ಜನ ಪರ್ಸ್ನಲಾಗಿ ಕೂಡ ವಾಟ್ಸಪ್ಪಲ್ಲಿ ಹೇಳಿದ್ರಿ. ಅದನ್ನು ಇನ್ನೊಂದು ಸಲ ನೀವು ಯಾಕೆ ಹಾಡಬಾರ್ದು ನಿಮ್ಮ ಪ್ರಶ್ನೆ ಸಾಯಿ ಉತ್ತರದಲ್ಲಿ ಅಂತ ನಮ್ಮ ತಾತನ ಮನೇಲಿ ಒಂದು ಚಿಕ್ಕ ಪುಸ್ತಕ ಇತ್ತು. ಶಿವಚಿದಂಬರ ಭಕ್ತರು ನಮ್ಮ ತಾತ ಅವರು ಸವದತ್ತಿಯಲ್ಲಿ ಇರ್ತಾಯಿದ್ರು. ಅವರ ಅಪ್ಪ ಬರೆದಿರ್ತಕ್ಕಂಥದ್ದು ಶಿವರಾಯಪ್ಪ ಅವರು. ನಿಮ್ಮೆಲ್ಲರಿಗೋಸ್ಕರ ಸಾದರಪಡಿಸ್ತೀನಿ. ಮೆಚ್ಕೊಳ್ತೀರಾ, ಚಿದಂಬರಪ್ಪ ಮೆಚ್ಕೊಳ್ತಾನೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ತಂದೆ ಚಿದಂಬರ ದೀಕ್ಷಿತರು ಇಂದು ನಮ್ಮೂರಿಗೆ ಬಂದಿಹರು, ತಲೆಗೆ ಪಾಗೋಟ ಹಾಕಿಹರು, ಶುಭ್ರದೋತ್ತರ ಹುಟ್ಟಿಹರು, ಹೆಗಲಲ್ಲಿ ಉತ್ತರಿ ಹೊದ್ದಿಹರು, ಕರದಲ್ಲಿ ಕಲಶವ ಹಿಡಿದಿಹರು, ಹಣೆಯಲ್ಲಿ ಗಂಧವು ರಾಜಿಪುದು, ಕೊರಳಲ್ಲಿ ರುದ್ರಾಕ್ಷ ಶೋಭಿಪುದು, ರವಿಯ ತೇಜದಿ ಹೊಳೆಯುವರು ಅವತಾರಿ ಪುರುಷರು ದೀಕ್ಷಿತರು, ಅಂಡದ ಮಂಟಪ ಹಾಕಿಸಿ ನಾವು ಚಂದದ ಸ್ವಾಗತ ಬಯಸುವೆವು, ತಂದೆ ಚಿದಂಬರ ದರ್ಶನ ಮಾತ್ರದಿ ಹಿಂದಿನ ಪಾಪವು ನಾಶಿಪುದು, ಭಕ್ತಾಧೀನನು ಇರುವೆನು ಎಂದು ವ್ಯಕ್ತ ಮಾಡಿದ ದಿವಸವಿದು. ದೀನದಲಿತರ ಬಾಂಧವರು ದೀನೋದ್ಧಾರ ಮಾಡುವರು, ಗುಣಾವಗುಣವ ನೋಡದವರು ಎಣಸಲು ಅಸದಳ ಮಹಿಮೆಯದು. ತುಚ್ಛನು ಎಂದು ಅನದವರು ನುಚ್ಚು ಭಕ್ಕರಿ ಉಂಬುವರು, ಇಂದಿನ ದಿನವೇ ಶುಭ ದಿನವು, ಹಿಂದಿನ ಜನ್ಮದ ಪುಣ್ಯದ ಫಲವು. ನೋಡಿ ಎಷ್ಟು ಚೆನ್ನಾಗಿದೆ ಅದ್ಭುತವಾದ ಸಾಹಿತ್ಯ. Thanks to my Saundatti, thanks to my Nana's place. ಮತ್ತೆ ಮುಂದಿನ ವಾರ ಸಿಗೋಣ. ಆರೋಗ್ಯ ಹುಷಾರೆಲ್ಲರೂ. ಮಳೆಯಲ್ಲಿ ಚೆನ್ನಾಗಿ ನೀವು ಹೊದ್ಕೊಂಡು ಚಳಿ ಆಗ್ತಾಯಿದ್ರೆ ಬೆಚ್ಚಗಿರ್ರಿ. ಯಾವೇ ಒಂದು ಡಾಕ್ಟರ್ ನಿಯಮಿತ ರೂಪಗಳನ್ನು ತಿರಸ್ಕರಿಸ್ಲಿಕ್ಕೆ ಹೋಗಬೇಡಿ. ದೇಹದಲ್ಲಿ ಏನಾದರೂ ವ್ಯತ್ಯಯ ಬಂದರೆ ಡಾಕ್ಟರ್ ಹತ್ರ ಹೋಗಿ ದಯಮಾಡಿ. ಹ್ಞೂ, ಸಾಯಿರಾಮ್.